ನಾನಿದ್ದಾಗ ಅವ್ರು ಕಾಲೇಜಲ್ಲಿ ಇರಲಿಲ್ಲ, ಆಯ್ತಾ? ಸೊ ತುಂಬ ಚೆನ್ನಾಗಿ ಕಾಣಿಸ್ತೀರ ಮೇಡಮ್. ಆ್ಯಂಡ್ ಇಬ್ರು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಸುತ್ತೆ. ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸಿನಿಮಾ ಮೆಹಬೂಬಾ ಸಿನಿಮಾ ಒಳ್ಳೇದಾಗಲಿ, ಆಲ್ the best.
ನೀವು ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಹೇಳೋದ್ಮೇಲೆ ಮುಗೀತು ಬಿಡಿ.
ಅಲ್ಲ, ಎಲ್ಲ ಕಂಟೆಸ್ಟೆಂಟ್ ಕರೆಸಿದ್ರೆ ಸಂಗೀತ ಬರಲಿಲ್ವಲ್ಲ.
ಸಂಗೀತ ಸುಧೆಯಲ್ಲಿ ತೇಲಾಡೋದಕ್ಕೆ ಹೋಗ್ತಾ ಇದ್ದಾರೆ. Thank you so much Karthik. ಇರಿ ಇರಿ, ಒಂದೇ ನಿಮಿಷ ಕಾರ್ತಿಕ್. ಇದೀಗ ನಮ್ಮ ಸಿನಿಮಾ ತಂಡದ ಪರವಾಗಿ ನಮ್ಮ ಶಶಿ ಅವರು ಒಂದು ಹೂಗುಚ್ಛ ನೀಡೋದ್ರ ಮೂಲಕ ಧನ್ಯವಾದ ತಿಳಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ.
ಶೃಂಗೇರಿ.
ಪಾವನ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ರಕ್ಷಕ್ ಬುಲೆಟ್ ಅವರು ಹಾಗೂ ಪವಿ ಪೂವಪ್ಪ ಅವರು ಕೂಡ ದಯಮಾಡಿ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ನಮ್ಮ ಮೆಹಬೂಬಾ ಚಿತ್ರತಂಡಕ್ಕೆ ಇವತ್ತಿನ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರೀತಿಯಿಂದ ಶುಭ ಹಾರೈಸಿದ್ದೀರಾ. ಚಿತ್ರತಂಡದ ಪರವಾಗಿ ಆತ್ಮೀಯ ಧನ್ಯವಾದಗಳು.